ಡಿಯರ್ ಲೀಡರ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ನಮ್ಮ I ಡಿನಲ್ಲಿರ್ತಕ್ಕಂಥ ಫೈನಲ್ ಕಾಯಿನ್ಸ್ನ ಯಾವ ರೀತಿ ಸ್ವಾಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಗೆ ಮೊದಲು ಆಪ್ಷನ್ ಕಂಪ್ನಿಯಿಂದ ಸೇ ಬಂದಿದ್ದು ಕ್ಯೂ ಲೈಫ್ ಆ್ಯಪಿಗೆ ಕಳಿಸಿ ಸ್ವಾಪ್ ಮಾಡಿದ್ದೀವಿ. ಈಗ ಇನ್ನೂ ಯಾರೆಲ್ಲ ಸ್ವಾಪ್ ಮಾಡಿಲ್ಲ ಅವರಿಗೆ I D ಒಳಗಡೆ ಕಾಯಿನ್ಸ್ ಫೈನಲ್ ಕಾಯಿನ್ಸಲ್ಲಿ ಇದೆ. ಓಕೆ, ಕಳಿಸಿರೋರಿಗೆ ಇಲ್ಲಿ ಝೀರೋ ಇರುತ್ತೆ. ಕ್ಯೂ ಲೈಫಿಗೆ ಕಳಿಸಿರೋರಿಗೆ, ಯಾರು ಕಳಿಸಿಲ್ಲ ಸ್ವಾಪ್ ಮಾಡಿಲ್ಲ ಅವ್ರಿಗೆ ಇಲ್ಲಿ ಫೈನಲ್ ಕಾಯಿನ್ ಇರುತ್ತೆ. ಈ ಕಾಯಿನ ಹೇಗೆ ನಾವು ಡಿ ಕಾಯಿನ್ಗೆ ಸ್ವಾಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ಈಗ ತ್ರೀ ಲೈನ್ಸ್ನ ಟಚ್ ಮಾಡಿದ್ರೆ ನಿಮಗೆ ಮೈ ಕೂಪನಲ್ಲಿ ಒಂದು ಕೂಪನ್ನು ನೀವು ತೊಗೊಂಡಿರಬೇಕು. ಕೂಪನ್ ಆಟೋಮೆಟಿಕ್ ಇರಲ್ಲ, ಅದು ಹದಿನೈದು ರೂಪಾಯಿ ಕೊಟ್ಟು ಕೂಪನ್ ತೊಗೊಂಡಿರಬೇಕು. ಮರ್ಜ್ ಕೂಪನ್ ಇದೆಯಲ್ಲ ಅದನ್ನೇ ಸೇಮ್ ಸ್ವಾಪಿಗೂ ಕೂಡ ಆಗುತ್ತೆ. ಈ ಕೂಪನ್ನ ನೀವು ನಿಮ್ಮ ಸೀನಿಯರ್ ಕಡೆಯಿಂದ ಕೂಪನ್ ತೊಗೊಳ್ಳಿ. ಕೂಪನ್ ತಗೊಂಡು ಸ್ವಾಪ್ ಮಾಡಬೇಕು. ಓಕೆ, ಈ ಕೂಪನ್ ಕಾಪಿ ಹೇಗೆ ಮಾಡೋದಂದರೆ, ಈ ಕೂಪನ್ನು ಕಾಪಿ ಮಾಡ್ಕೊತೀನಿ. ಕಾಪಿ ಮಾಡಿ ಮತ್ತೆ ಮೂರು ಲೈನ್ಸ್ಗೆ ಹೋದರೆ ನಿಮಗೆ ಆಪ್ಷನ್ ಬರುತ್ತೆ ಸ್ವಾಪ್ ಫೈನಲ್ ಕಾಯಿನ್ಸ್ ಅಂತ. ಇಲ್ಲಿ ಹೋದರೆ ಇಲ್ಲಿ ನೋಡ್ಬೋದು ಎಷ್ಟು ಕಾಯಿನ್ಸ್ ಇದೆ ತೋರಿಸುತ್ತೆ. ಆರು ಸಾವಿರದ ಒಂಬೈನೂರ ಅರವತ್ತೆಂಟು ಪಾಯಿಂಟ್ ಮೂವತ್ತೈದು ಕಾಯಿನ್ಸ್ ಇದೆ. ಇಲ್ಲಿ ಕೂಪನ್ನು ಪೇಸ್ಟ್ ಮಾಡೋಕ್ಕೆ ಹೇಳ್ತಾ ಇದೆ, ಇಲ್ಲಿ ಪೇಸ್ಟ್ ಮಾಡ್ತೀನಿ. ಓಕೆ, ಇಲ್ಲಿ ಪೇಸ್ಟ್ ಮಾಡಿ ಇಲ್ಲಿ ಸಬ್ಮಿಟ್ ಆಪ್ಷನ್ ಇದೆ, ಈ ಒಂದು ಸಬ್ಮಿಟ್ ಆಪ್ಷನ್ ಕೊಡ್ತೀನಿ, ಕನ್ಫರ್ಮ್ ಕೊಡ್ತೀನಿ. ಓಕೆ, ನೋಡ್ಬೋದು ಕಾಯಿನ್ಸು ಸ್ವಾಪ್ ಸಕ್ಸಸ್ಫುಲ್ಲಿ. ಈ ರೀತಿ ನಿಮ್ಮ ಹತ್ರ ಇರ್ತಕ್ಕಂಥ ಫೈನಲ್ ಕಾಯಿನ್ಸ್ನ ಸ್ವಾಪ್ ಮಾಡಿ. ಸ್ವಾಪ್ ಮಾಡಿದ್ರೆ ಇದು ನಿಮ್ಮ I D ಒಳಗಡೆ ಸ್ವಾಪ್ಡ್ ಮೈನಿಂಗ್ ಕಾಯಿನ್ಸು ಮತ್ತು ಡಿ ಕಾಯಿನ್ಸ್ ಏನಿದೆ ಅಲ್ಲಿಗೆ ನಿಮಗೆ ಕನ್ವರ್ಟ್ ಆಗಿ ಶೋ ಆಗುತ್ತೆ. ಓಕೆ, ಯಾರೆಲ್ಲ ಸ್ವಾಪ್ ಮಾಡಿಲ್ಲ ಇನ್ನೂ ಈ ಒಂದು ವಿಡಿಯೋನ ನೋಡಿ ಸ್ವಾಪ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಟೀಮಿಗೂ ಕೂಡ ಕಳಿಸಿ, ಅವ್ರ ಹತ್ರನೂ ಕೂಡ ಸ್ವಾಪ್ ಮಾಡಿಸಿ. ಓಕೆ, ಸ್ವಾಪ್ ಮಾಡಿದ ನಂತರ Q life sorry Q C C ಎಕ್ಸ್ಚೇಂಜ್ಗೆ transfer ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಅದು ಹೇಗೆ ಅಂತಂದರೆ, ಇಲ್ಲಿ ಇದು ಸ್ವಾಪ್ ಆದಮೇಲೆ ಇಲ್ಲಿ ಬನ್ನಿ, ಆಪ್ಷನ್ ಬರುತ್ತೆ, ತೋರಿಸ್ತೀನಿ. Transfer coins to Q C C exchange ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಎಷ್ಟು ತೋರಿಸ್ತಾ ಇದೆ ನೋಡಿ ಸ್ವಾಪ್ ಮಾಡಿರೋದು. ಇವಾಗ ಯಾವುದೆಲ್ಲ ಡಿ ಕಾಯಿನ್ ಒಂದಿದೆ, ಮತ್ತು ಇವಾಗ ಸ್ವಾಪ್ ಮಾಡಿರೋ ಕಾಯಿನ್ಸ್ ಇದೆ, ಸ್ವಾಪ್ ಮೈನಿಂಗ್ ಕಾಯಿನ್ಸ್ ಇದೆ, ಕ್ಯೂ ಸಿ ಸಿ ಕಾಯಿನ್ಸ್ ಇದೆ. ಇಲ್ಲಿ ನಮ್ಮ ಇಮೇಲ್ I D ಇಲ್ಲಿ ಹಾಕಬೇಕು. ಓಕೆ, ಇಲ್ಲಿ email I D hockey. Okay, email I D O T P ಕೊಡಿ. ಓಕೆ, ಗೆಟ್ ಒ ಟಿ ಪಿ ಕೊಡಿ. ಒಂದು ಒ ಟಿ ಪಿ ಹೋಗುತ್ತೆ ಮೇಲ್ I ಡಿಗೆ, ನಿಮ್ಮ ಮೇಲ್ I ಡಿಗೆ ಒ ಟಿ ಪಿ ಹೋಗುತ್ತೆ.
ಓಕೆ, ಒ ಟಿ ಪಿ ಬಂದಿದೆ. ಒ ಟಿ ಪಿನ ಕಾಪಿ ಮಾಡಿ ಇಲ್ಲಿ ಒ ಟಿ ಪಿ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ, ಕನ್ಫರ್ಮ್ ಮಾಡಿ. ಇಲ್ಲಿ ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಿಮ್ಮ ಕ್ಯೂ ಸಿ ಸಿ ಎಕ್ಸ್ಚೇಂಜ್ಗೆ ನಿಮ್ಮ I ಡಿಲಿರ್ತಕ್ಕಂಥ ಡಿ ಕಾಯಿನ್ನು, ಸ್ವಾಪ್ ಮಾಡೋ ಕಾಯಿನ್ಸ್ ಇರ್ಬೋದು, ಮತ್ತು Q C C coins I S T ಇದ್ದರೆ I S T ಇಷ್ಟು ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಓಕೆ, ಎಲ್ಲರೂ ಕೂಡ ಟ್ರಾನ್ಸ್ಫರ್ ಮಾಡಿಕೊಡಿ ಕ್ಯೂ ಸಿ ಸಿ ಎಕ್ಸ್ಚೇಂಜ್ಗೆ. Thank you.